Hi hello friends, welcome to my channel. Aase ಧಾರಾವಾಹಿಯಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರಂಗನಾಥ್ ರೋಹಿಣಿ ಹತ್ರ ಪ್ರಶ್ನೆ ಮಾಡ್ತಾ ಇರ್ತಾರೆ. ರೋಹಿಣಿ, ಈ ದುಡ್ಡನ್ನು ನಿಮ್ಮ ತಂದೆನೇ ಕೊಟ್ಟಿದ್ದೇನಮ್ಮ ಅಂತ ಹೇಳಿ ಕೇಳ್ತಾರೆ. ಹೌದು ಮಾವ, ಈ ದುಡ್ಡನ್ನು ನಮ್ಮ ತಂದೆನೇ ಕೊಟ್ಟಿದ್ದು. ನಾನು ಅವ್ರ ಹತ್ರ ಈಗೆಲ್ಲ ಆಯಿತು ಅಂತ ಹೇಳಿ ಕೇಳಿಕೊಂಡೆ. ನಾನು ಅವ್ರನ್ನ ಮಾತಾಡಿಸ್ಲೇಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಪರಿಸ್ಥಿತಿ ನನ್ನನ್ನು ತಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಹಾಗಾಗಿ ನಾನು ಅವ್ರ ಹತ್ರ ಬಾಯಿ ಬಿಟ್ಬಿಟ್ಟೆ ಮಾವ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕೆಲಸನ ಯಾವಾಗಲೂ ಮಾಡಿದರೆ ಅದಕ್ಕೆ ಇಂತಹ ಸ್ಥಿತಿ ಬರ್ತಿರ್ಲಿಲ್ವಾ ಅಲ್ವಾ ಅಂತ ಹೇಳಿ ರವಿ ಹೇಳ್ತಾನೆ. ಹೌದು, ಆದರೆ ನಾನು ಅವ್ರ ಹತ್ರ ಕೇಳಬಾರ್ದು ಅಂತ ಇದ್ದೆ, ಆದರೆ ನೀವೆಲ್ಲರೂ ಸೇರಿ ಅತ್ತೆನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಕಟ್ಕಟಲ್ಲಿ 108 ಪ್ರಶ್ನೆನ ಕೇಳಿದ್ರಿ. ಅದನ್ನು ನೋಡಿಕೊಂಡು ನನಗೆ ಸುಮ್ಮನೆ ಇರೋದಕ್ಕಾಗಲಿಲ್ಲ. ಅತ್ತೆ ನನಗೋಸ್ಕರ ಎಷ್ಟೊಂದೆಲ್ಲ ಕಷ್ಟಪಟ್ಟು ಆವತ್ತು ದುಡ್ಡನ್ನು ಹೊಂಚ್ಕೊಟ್ರು. ಆದರೆ ಇವತ್ತು ಅತ್ತೆ ಈ ಸ್ಥಿತಿಲಿದ್ದರೂ ನಾನು ಸುಮ್ಮನೆ ಇರೋದಕ್ಕೆ ನನಗೆ ಮನಸ್ಸು ಬರಲಿಲ್ಲ. ಅದಕ್ಕೆ ನಾನು ನಮ್ಮ ತಂದೆ ಹತ್ರ ದುಡ್ಡು ತೊಗೊಂಡೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಬಾಬಾಬಾಬಾಬಾ, ಏನೆಲ್ಲ ಆಟಗಳು ಆಡ್ತಾ ಇದ್ದಾರೆ, ಇನ್ನೂ ಏನೇನು ನೋಡ್ಬೇಕು ನಾವು ಅಂತ ಹೇಳಿ ಸೂರ್ಯನು ಕೂಡ ಮಾತಾಡ್ತಾ ಇರ್ತಾರೆ. ಈ ಪೆಂಗ್ಯನಿಗೋಸ್ಕರ ಇನ್ನೂ ಏನೇನು ಮಾಡ್ತಿರೋ ಏನೋ ಅಂತ ಹೇಳಿ ಬೈತಾ ಇರ್ತಾನೆ ಸೂರ್ಯ. ಇವರು ನಿಮ್ಮ ಅಣ್ಣ, ಮರ್ಯಾದೆ ಕೊಟ್ಟು ಮಾತಾಡೋದಕ್ಕೆ ನಿಮಗೆ ಬರೋದೇ ಇಲ್ವಾ ಅಂತ ಹೇಳಿ ರೋಹಿಣಿ ಜೋರು ಮಾಡ್ತಾಳೆ. ಮರ್ಯಾದೆ ಇವನಿಗೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನೋಡಮ್ಮ, ನೀನು ತಗೊಂಡೋಗಿರೋ ದುಡ್ಡು ನಮ್ಮನೆ ಹಡ ಇಟ್ಟು ತಂದಿರೋ ದುಡ್ಡು ತಗೊಂಡೋಗಿ ಯೂಸ್ ಮಾಡ್ಕೊಂಡಿರೋದನ್ನು ತಂದು ಕೊಟ್ಟಿದ್ಯಾ ಅಷ್ಟೇ. ಈ ಪೆಂಗಿಯ ಹೊತ್ಕೊಂಡು ಹೋಗಿದ್ದಾನಲ್ಲ ನಮ್ಮೆಲ್ಲರ ದುಡ್ಡನ್ನು, ಆ ದುಡ್ಡನ್ನು ತಂದು ಕೊಡೋ ತನಕ ನಾನು ಹೀಗೆ ಮಾತಾಡ್ತಾನೆ ಇರ್ತೀನಿ ಅಂತ ಹೇಳಿ ಸೂರ್ಯನು ಹೇಳ್ತಾ ಇರ್ತಾನೆ. ಆಗ ಬಾಯಿ ಮುಚ್ಕೊಂಡ್ಬಿಡ್ತಾಳೆ ರೋಹಿಣಿ, ಏನು ಮಾತಾಡೋದಕ್ಕೆ ಆಗೋದೇ ಇಲ್ಲ ರೋಹಿಣಿ ಕೈಯಲ್ಲೇ. ಇನ್ನೊಂದು ಕಡೆ ಶಾಂತಿ ಇದ್ದವಳು, ರೋಹಿಣಿ ಇವ್ರ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಮ್ಮ, ನೀನು ನಿಮ್ಮ ತಂದೆ ಹತ್ರ ಈಗಷ್ಟೇ ಮಾತಾಡೋದಕ್ಕೆ ಶುರು ಮಾಡಿದೀಯಾ, ಇನ್ನು ಮುಂದೆ ಅವರು ನಮ್ಮ ಮನೆಗೆ ಬರ್ತಾರೆ ಅಂತ ಅನಿಸುತ್ತೆ, ಮಲೇಷ್ಯಾದಿಂದ ನಮ್ಮ ಮನೆಗೆ ಆದಷ್ಟು ಬೇಗ ಬರಲಿ, ಆವಾಗಲೂ ಕೂಡ ನೀನು ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡಮ್ಮ, ಚೆನ್ನಾಗಿ ಮಾತಾಡಿಬಿಟ್ಟು ಈಗ ನಮ್ಮ ಮನೋಜನ್ಗೆ ಇದಾನಲ್ವ, ಅವನಿಗೊಂದು ಏನಾದರೂ ಒಂದು ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಕೊಟ್ಬಿಟ್ರೆ ಸಾಕಮ್ಮ ಅಂತ ಹೇಳಿ ಇನ್ನು ಎಷ್ಟು ದಿವಸ ಅಂತ ನಮ್ಮ ಮನೋಜ ಕೆಲಸ ಇಲ್ದೇ ಇರೋದು ಅಂತ ಹೇಳಿಬಿಟ್ಟು ಶಾಂತಿ ಹೇಳ್ಬಿಡ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು ಮನೆಯವರೆಲ್ಲರೂ ಕೂಡ ಶಾಕಾಗಿ ನೋಡ್ತಾ ಇರ್ತಾರೆ. ಏನಂದೆ, ಇವನು ಕೆಲಸ ಇಲ್ದೇ ಇದ್ದಾನ, ಕೆಲ್ಸಕ್ಕೆ ಹೋಗ್ತಾ ಇಲ್ವಾ ಇವನು ಇವಾಗ ಅಂತ ಹೇಳಿ ರಂಗನಾಥ್ ಪ್ರಶ್ನೆ ಮಾಡ್ತಾರೆ. ಆಗ ರೀ ಅದಲ್ಲ ರೀ, ಇವನು ಇವನ್ ಲೆವೆಲ್ಲಿಗೆ ಕೆಲಸ ಮಾಡಬೇಕು ಅಲ್ವಾ, ಟಾಪಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು ಯಾವಾಗ, ಅವ್ರಿವ್ರ ಕೈಯಲ್ಲಿ ಕೆಲಸ ಮಾಡೋದನ್ನು ಬಿಟ್ಟು ತಾನೇ ಓನಾಗಿ ಟಾಪಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕು, ಅದಕ್ಕಾಗಂದೆ ಅಂತ ಹೇಳಿ ಶಾಂತಿ ಮ್ಯಾನೇಜ್ ಮಾಡ್ತಾಳೆ. ಆದರೂ ಕೂಡ ರೋಹಿಣಿಗೆ ಒಂದು ಮೂಲೆಯಲ್ಲಿ ಡೌಟ್ ಕಾಡ್ತಾ ಇರುತ್ತೆ. ಸೂರ್ಯನೂ ಅಷ್ಟೇ ಅನುಮಾನದಿಂದ ನೋಡ್ತಾ ಇರ್ತಾನೆ. ಓ, ಈ ಪೆಂಗ್ಯ ಟಾಪಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕು ಅಂತ ಅಂದರೆ ಬ್ಯಾನರ್ ಹಾಕ್ತಾರಲ್ಲ ಫಿಲಮ್ ಟ್ಯಾಕೀಸ್ ಮುಂದೆ, ಆ ರೀತಿ ಮೇಲೆ ಕುತ್ಕೊಂಡು ಏನಾದರೂ ಮಾಡ್ಬೋದು ನೋಡು, ಅದು ಟಾಪಲ್ಲಿ ಕುತ್ಕೊಂಡು ಮಾಡೋ ಕೆಲಸ ಅಂದರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವ್ರ ಮಾತಿಂದ ಈ ಕಡೆ ರೋಹಿಣಿಗೂ ಕೂಡ ತುಂಬ ಕೋಪ ಬರ್ತಾ ಇರುತ್ತೆ. ನೀವು ನಿಮಗೆ ಬೇಕಾಗಿರೋ ದುಡ್ಡನ್ನು ಕೊಟ್ಟಾಯಿತು ಅಲ್ವಾ ಸೂರ್ಯ ಅವರೇ, ಮತ್ತ್ಯಾಕೆ ಈ ರೀತಿ ಎಲ್ಲ ಮಾತಾಡೋದು, ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತಲೂ ಕೂಡ ರೋಹಿಣಿ ಹೇಳ್ತಾ ಇರ್ತಾಳೆ. ಆಗ ಇಲ್ಲ, ನಮಗೆ ಬರಬೇಕಾಗಿರೋ ದುಡ್ಡು ಬರೋವರೆಗೂ ನಾನು ಮಾತಾಡೋದೇ ಸೈ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿನೂ ಹೇಳ್ತಾಳೆ, ನಿಮಗೆ ಬರಬೇಕಾಗಿರೋ ದುಡ್ಡನ್ನು ಹಾಕಿದ್ದೀವಿ, ಹಾತ್ಕೊಳ್ಳಿ ಹಾತ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಈ ಮೀನಾನೇ ಅಂತ ಹೇಳಿ ಮೀನಾ ಕಡೆ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ರಂಗನಾಥ್ ಇದ್ದವರು, ನೋಡು ಶಾಂತಿ, ನಮ್ಮ ಬಗ್ಗೆ ಯಾರು ಏನು ಮಾತಾಡಬಾರ್ದು ಅಂದರೆ ನಾವು ಮಾಡೋ ಕೆಲಸನೂ ಕೂಡ ಹಾಗೆ ಇರಬೇಕು ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ಬೇಕಾದ್ರೆ, ಏನ್ರಿ ಹೇಳ್ತಾ ಇದ್ದೀರಾ, ಎಲ್ಲ ತಪ್ಪನ್ನು ಕೂಡ ನಾನೇ ಮಾಡಿದ್ದೀನಿ ಅನ್ನೋ ರೀತಿ ಹೇಳ್ತಾ ಇದ್ದೀರಾ, ಇದೆಲ್ಲ ಆಗಿದ್ದು ಇವಳಿಂದ ಇವಳಿಂದ ಎಲ್ಲ ಆಗಿದ್ದು ಅಂತ ಹೇಳಿಬಿಟ್ಟು ಮೀನನ್ಗೆ ಬೈಯೋದಿಕ್ಕೆ ಶುರು ಮಾಡ್ತಾರೆ. ಮೀನಾ ಇದ್ದವಳು, ಅದೇ ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೀನಿ, ನನ್ನನ್ನು ಯಾಕೆ ನೀವು ಬೈತಾ ಇದ್ದೀರಾ, ನನಗೆ ಯಾಕೆ ನೀವು ಈಗೆಲ್ಲ ಮಾತಾಡ್ತಾ ಇರೋದು ಅಂತ ಹೇಳಿ ಮೀನಾನು ಕೂಡ ಪ್ರಶ್ನೆ ಮಾಡ್ತಾಳೆ. ಹೌದಮ್ಮ, ನೀನು ಸುಮ್ಮನೆ ಇದೀಯಾ, ಆದರೆ ಇವನಿಗೆ ಹಿಂದೆಯಿಂದ ಕೀ ಕೊಟ್ಟು ಎಲ್ಲ ಇವನ ಹತ್ರ ಮಾತಾಡಿಸ್ತೀಯಲ್ಲ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಏನಂದೆ, ನಾನು ಕೀ ಕೊಟ್ಟಿರೋ ಗೊಂಬೆನ ನನಗೆ ಇವಳು ಕೀ ಕೊಡಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅದೇ ಏನು ಅಂತ ಮಾತಾಡ್ತೀರಾ ಅಂತ ಶಾಂತಿಗೆ ಮೀನಾ ಹಾಗೆ ಸೂರ್ಯ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ, ಹೌದು ಕಣೆ, ಇವನು ಮುಂಚೆ ನಾನು ಏನು ಮಾತಾಡಿದ್ರು ಸುಮ್ಮನೆ ಇರ್ತಾ ಇದ್ದ, ಆದರೆ ಈಗ ನೋಡು ನೀನು ಬಂದಮೇಲೆ ಇವನು ಯಾವ ರೀತಿ ಚೇಂಜ್ ಮಾಡಿದೀಯಾ ಅಂತ, ನೀನು ಹೆಂಗೆಲ್ಲ ಆಡಿಸ್ತೀಯೋ ಹಾಗೆ ಆಡ್ತಾನೆ ಇವನು, ನಾನು ಸಾಕಿದ ಮಗ ನಾವಾಗ ಹೆಂಗಿದ್ದ ಗೊತ್ತಾ ಅಂತ ಹೇಳಿ ಹೇಳ್ತಾರೆ. ಸಕ್ಕರೆ ಏನು ಹೇಳ್ದೆ, ನೀನು ನನ್ನನ್ನು ಸಾಕಿ ಬೆಳೆಸಿರೋದ, ಬಾಯಿ ಬಿಟ್ಟರೆ ಬರೀ ಸುಳ್ಳನ್ನೇ ಹೇಳ್ತೀಯಲ್ಲ ಸಕ್ಕರೆ, ನನ್ನನ್ನು ಸಾಕಿದ್ದು ನಮ್ಮ ಅಜ್ಜಿ ಲಕ್ಕಿ ನನ್ನನ್ನು ಸಾಕಿದ್ದು ಅಂತ ಹೇಳಿ ಸೂರ್ಯ ಹೇಳಿದಾಗ, ಅದಕ್ಕೆ ನೀನು ಹೀಗಿರೋದು ನೋಡು, ನಾನು ಸಾಕಿ ಬೆಳೆಸಿರೋ ಇಬ್ಬರು ಮಕ್ಕಳು ನನ್ನ ಮಾತನ್ನು ಕೇಳಿಕೊಂಡು ಹೇಗಿದ್ದಾರೆ ನೋಡು ಅಂತ ಹೇಳಿ ಬೀಗ್ತಾ ಇರ್ತಾಳೆ ಶಾಂತಿ. ಸೂರ್ಯ ಇದ್ದವನು, ಹೌದು ಮೀನಾ ನೀನು ಸುಮ್ಮನೆ ಇರಮ್ಮ, ನೀನು ತಲೆ ಕೆಡಿಸ್ಕೋಬೇಡ, ಹೌದು ಎಲ್ಲ ತಪ್ಪು ಕೂಡ ಮೀನಾನೇ ಮಾಡಿದ್ದು, ಏನಿವಾಗ ನಿನ್ನನ್ನು ಅವ್ರು ಹಿಡ್ಕೊಂಡು ರುಬ್ತಾ ಇದ್ರು ನೋಡು, ಆ ಸಾಲ ಕೊಟ್ಟವರು ರುಬ್ಬಿದ್ರೆ ಅವ್ರ ಮನೆ ಕೆಲಸ, ತೋಟದ ಕೆಲಸ, ಬಾತ್ರೂಮ್ ಕೆಲಸ ಎಲ್ಲನೂ ಮಾಡಿಸಿ ರುಬ್ಬಿದ್ರೆ ಚೆನ್ನಾಗಿರ್ತಾಯಿತ್ತು, ಅದನ್ನೆಲ್ಲನೂ ತಡೆದ್ಲು ನೋಡು, ಅದಕ್ಕೆ ನಿನಗೆ ಈ ನಡೆ ಕೋಪ ಬರ್ತಾಯಿದೆ ಅಲ್ವಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ನೀನು ನಾನು ಅವನ ಮನೆ ಕೆಲಸ ಮಾಡೋದ, ಫೈನಾನ್ಸ್ ಮಿನಿಸ್ಟ್ರೇ ನನ್ನ ಮುಂದೆ ಏನೂ ಅಲ್ಲ, ತಗೊಂಡೋಗಿ ಬಿಸಾಕಿಲ್ವ ಇವಾಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಂದೆ ಶಾಂತಿ, ಹೌದು ತಗೊಂಡೋಗಿ ಬಿಸಾಕಿ ತಪ್ಪಿಸ್ಕೊಂಬಂದ್ಬಿಡ್ತಿದ್ದೆ ನಾನು ಅಂತ ಹೇಳಿ ಬಿಲ್ಡಪ್ ತಗೊಳ್ತಾರೆ. ಸರಿ ಸರಿ ಆಯಿತು, ಇವಾಗ ನಾವು ತಂದಿರೋ ದುಡ್ಡನ್ನು ತಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ನಾವು ನಮ್ಮ ಕೆಲಸನ ನೋಡ್ಕೋಬೇಕು, ನಮ್ಮ ಪತ್ರನ ನಾವು ಇಸ್ಕೊಂಬರ್ಬೇಕು ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಅದೇ ರೀತಿ ಎಲ್ಲರೂ ಕೂಡ ಬಂದ್ಬಿಟ್ಟು ದುಡ್ಡನ್ನು ತಗೊಂಬಂದು, ತಗೊಳ್ಳಿ ಸರ್ ನಿಮ್ಮ ದುಡ್ಡನ್ನು ತಂದಿದ್ದೀವಿ ಅಂತ ಹೇಳಿ ಫೈನಾನ್ಸ್ ಅವ್ರ ಮುಂದೆ ಕೊಡ್ತಾರೆ. ಆ ದುಡ್ಡನ್ನು ಎಣಿಸ್ಕೊಂಡು ಅವರು ಎಲ್ಲನೂ ಕರೆಕ್ಟಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಸರ್, ನಾವು ಸೈನ್ ಮಾಡೋದಕ್ಕೆ ಏನೋ ಎಲ್ಲರೂ ಬೇಕು ಅಂತ ಹೇಳಿ ಕರೆಸ್ಕೊಂಡಿದ್ರಿ ಅವತ್ತು, ಆದರೆ ಇವತ್ತು ದುಡ್ಡು ಕೊಡೋದಕ್ಕೂ ಸಹ ನಾವೆಲ್ಲರೂ ಬೇಕು ಅಂತ ಯಾಕೆ ಸರ್ ಕರೆಸ್ಕೊಂಡ್ರಿ ಅಂತ ಹೇಳಿ ಸೂರ್ಯ ಕೇಳ್ತಾರೆ. ನೋಡಪ್ಪ, ಇವಳು ನಿಮ್ಮ ಅಮ್ಮನೇ ಇರ್ಬೋದು, ಆದರೆ ಇವ್ರ ಕೈಯಲ್ಲಿ ಹೇಗಪ್ಪ ಪತ್ರ ಕೊಟ್ಟು ಕಳ್ಸೋದು? ಆ ಪತ್ರನ ತಗೊಂಡೋಗಿ ಇನ್ನೊಂದು ಕಡೆ ಅಡ ಇಟ್ಟು ನೀನು ಕೊಟ್ಟೇ ಇಲ್ಲ ಅಂತಂದರೆ ನಾನೇನು ಮಾಡೋದಪ್ಪ ಅಂತ ಹೇಳಿ ಫೈನಾನ್ಸರ್ ಹೇಳ್ತಾರೆ. ಪರವಾಗಿಲ್ಲ ಸರ್, ನಾವು ಇವಳ ಮಕ್ಕಳಾಗಿ ಇವಳು ನಮ್ಮಮ್ಮ ಆಗಿ ನಾವು ಇಷ್ಟು ವರ್ಷ ಅರ್ಥ ಮಾಡ್ಕೊಂಡಿರೋದನ್ನು ನೀವು ಒಂದು 2-3 ಸಲ ನೋಡಿದ್ಕೇ ಅರ್ಥ ಮಾಡ್ಕೊಂಡಿದ್ದೀರಾ, ನಿಮಗೆ ಅವಾರ್ಡ್ ಕೊಡಿಸ್ಬೇಕು ಸರ್ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅಯ್ಯೋ ಅದೆಲ್ಲ ಆಮೇಲೆ ಕೊಡುವಂತ್ರಿ, ಫಸ್ಟು ಈ ಪತ್ರಕ್ಕೆ ಸೈನ್ ಹಾಕಿ, ನಾನು ಪತ್ರನ ನಿಮಗೆ ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಈ ಪತ್ರಕ್ಕೆ ಸೈನ್ ಹಾಕಿ ಅಂತ ಹೇಳಿ ಹೇಳ್ತಾರೆ. ಅದನ್ನು ರಂಗನಾಥ್ ಕೂಡ ಇಸ್ಕೊಂಡು ಆ ಪತ್ರನ ಓದ್ತಾರೆ. ಹಾಗೆ ಎಲ್ಲರೂ ಕೂಡ ಸೈನ್ ಮಾಡ್ತಾರೆ. ಪ್ಯಂಗ್ಯ ಹಾಗೆ ನಿಂತ್ಕೊಂಡು ಶೋ ಕೊಡ್ತಾ ಇದೆಯಾ, ಸೈನ್ ಹಾಕೋ ಅಂತ ಹೇಳಿ ಮನೋಜನ್ಗೆ ಹೇಳಿದಾಗ ಮನೋಜನು ಕೂಡ ಸೈನ್ ಹಾಕ್ತಾರೆ. ಏ ಸಕ್ಕರೆ ನಿಮ್ಮದು ಬೀಳಲಿ ಅಂತ ಅಂದಾಗ ಅವಳು ಕೂಡ ಬಂದು ಹಾಕ್ತಾರೆ. ನೀನು ಸೂರ್ಯನ ಹೆಂಡ್ತಿ ಅಲ್ವೇನಮ್ಮ, ನೀನು ಸೈನ್ ಹಾಕಮ್ಮ ಅಂತ ಹೇಳಿ ಫೈನಾನ್ಸರ್ ಹೇಳ್ತಾರೆ. ಆಗ ಮೀನಾಗೆ ಗಾಬರಿ ಆಗುತ್ತೆ. ಆಗ ಏನಿದು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಸೂರ್ಯ. ಅಷ್ಟರಲ್ಲಿ ಅವಳು ಯಾಕೆ, ಇದು ನನ್ನ ಆಸ್ತಿ, ಇದು ನನ್ನ ಮನೆ, ಅವಳು ಯಾಕೆ ಹಾಕಬೇಕು ಅಂತ ಹೇಳಿ ಸಕ್ಕರೆ ಜೋರು ಮಾಡ್ತಾ ಇರ್ತಾಳೆ. ಅವಳು ನನ್ನ ಹೆಂಡ್ತಿ, ನನ್ನ ಪಾಲಲ್ಲಿ ಅವಳಿಗೂ ಎಲ್ಲ ಹಕ್ಕು ಇದೆ ಅಂತ ಹೇಳಿ ಸೂರ್ಯನು ಹೇಳ್ತಾ ಇರ್ತಾನೆ. ಅಯ್ಯೋ ಸೈನ್ ಹಾಕಮ್ಮ, ನಿಮ್ಮ ಆಸ್ತಿನ ಪಾಲು ಮಾಡೋದಕ್ಕೆ ನಾನು ಯಾರು, ಇದು ಸಾಕ್ಷಿಗಷ್ಟೇ, ಸೈನ್ ಹಾಕಮ್ಮ ಅಂತ ಹೇಳಿಬಿಟ್ಟು ಮೀನಾನ್ ಕೈಯಲ್ಲೂ ಕೂಡ ಸೈನ್ ಹಾಕೋದಕ್ಕೆ ಮುಂದೆ ಬಂದಿರ್ತಾಳೆ. ಇನ್ನು ಶಾಂತಿ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಮೀನಾಗೆ ಭಯ ಆಗ್ತಾ ಇರುತ್ತೆ ಸೈನ್ ಮಾಡೋದಕ್ಕೆ. ರಂಗನಾಥ್ ಇದ್ದವರು, ಏ ಏನೇ ಹಂಗೆ ನೋಡ್ತಾ ಇದೆಯಾ, ಇಳಿಸೆ ನಿನ್ನ ಕಣ್ಣು ಕೆಳಗೆ ಇಳಿಸೆ ಅಂತ ಹೇಳಿ ಹೇಳ್ದಾಗ ಸೈನ್ ಹಾಕು ಪುಟ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಮೀನಾನು ಕೂಡ ಸೈನ್ ಹಾಕ್ತಾರೆ. ಎಲ್ಲರೂ ಕೂಡ ಸೈನ್ ಹಾಕ್ಬಿಟ್ಟು ತಗೊಳ್ಳಿ ಸರ್ ನಿಮ್ಮ ಪತ್ರನ ಅಂತ ಹೇಳಿ ಪತ್ರನೂ ಕೂಡ ಇಸ್ಕೊಳ್ತಾರೆ. ಹೋಗ್ತೀವಿ ಸರ್, ನಾವಿನ್ನ ಬರ್ತೀವಿ ಅಂತ ಹೇಳಿ ಎಲ್ಲರೂ ಹೋಗೋದಕ್ಕೆ ಅಂತ ಹೋಗ್ತಾರೆ. ಆಗ ನಿಂತ್ಕೊಳ್ಳಿ, ಒಂದು ನಿಮಿಷ ನಿಂತ್ಕೊಳ್ಳಿ, ತಗೊಳಮ್ಮ ಅಂತ ಹೇಳಿಬಿಟ್ಟು ಶಾಂತಿ ಕೈಗೆ ಒಂದು ಉಡುಗೊರೆ ಅನ್ನೋ ರೀತಿ ಕೊಡ್ತಾರೆ, ಕವರ್ ಪ್ಯಾಕ್ ಮಾಡಿಬಿಟ್ಟು. ಅದನ್ನು ನೋಡ್ಬಿಟ್ಟು, ಏನು ಸರ್ ಸಾಲ ಬೇಗ ತೀರಿಸ್ಬಿಟ್ರೆ ನೀವು ಗಿಫ್ಟ್ ಕೊಡ್ತೀರಾ, ಹಾಗಿದ್ರೆ ನಾನು ಕೂಡ ಬೇಗ ಸಾಲ ತೀರಿಸ್ಬಿಡ್ತೀನಿ ಸರ್ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅದನ್ನು ಇಸ್ಕೊಂಡು ತಗೊಳಮ್ಮ ನಿಂದನ್ನ ಅಂತ ಹೇಳಿ ಇದ್ದಾಗ ಅವಳು ಶಾಕ್ ಆಗಿಬಿಡ್ತಾಳೆ. ಅವತ್ತಿನ ದಿನ ಬಳೆ ಇಟ್ಟಿರ್ತಾಳಲ್ವ, ಆ ಬಳೆನ ನೆನಪು ಮಾಡಿಕೊಂಡು ಇಸ್ಕೊಂಬಿಟ್ಟು, ಬನ್ನಿ ಬನ್ನಿ ನಮ್ಮ ಪತ್ರ ನಮ್ಮ ಕೈ ಸಿಕ್ತಲ್ವಾ, ಬನ್ನಿ ಹೋಗೋಣ ಅಂತ ಹೇಳಿ ಶಾಂತಿ ಎಲ್ಲರನ್ನೂ ಕೂಡ ಹೆಪ್ಸೋದಿಕ್ಕೆ ಅಂತ ಹೋಗ್ತಾಳೆ. ಏಯ್ ಇರೇ ಇರೇ, ಏನೇ ಅದು, ಏನು ಸರ್ ಇದು ಅಂತ ಹೇಳಿ ಕೇಳಿದಾಗ ಅದನ್ನು ಸೂರ್ಯನು ಕೂಡ ಕಿತ್ಕೊಂಡು ಓಪನ್ ಮಾಡಿ ನೋಡ್ತಾನೆ. ಬಳೆ ಬಳೆ ಸರ್, ಚಿನ್ನದ ಬಳೆ, ಚಿನ್ನದ ಬಳೆ ಕೊಟ್ಟಿದ್ದೀರಾ ಸರ್ ನೀವು ಅಂತ ಹೇಳಿ ಶಾಕ್ ಆಗ್ತಾರೆ. ಆಗ ಇದು ಮೀನಾ, ಇದೇನಮ್ಮ ನೋಡಮ್ಮ, ಇದು ಯಾರ ಬಳೆ ಅಂತ ಹೇಳಿ ಮೀನನ ಕೈ ಕೊಟ್ಟಾಗ, ಅಯ್ಯೋ ರೀ ಇದು ಅತ್ತೆ ಬಳೆ ಅಂತ ಹೇಳಿ ಮೀನನ್ನು ಹೇಳ್ತಾಳೆ. ಶಾಂತಿಗೆ ಫೀಸ್ ಹೋಗ್ತಾ ಇರ್ತವೆ. ಈ ಕಡೆ ಮನೋಜ ಮತ್ತು ಶಾಂತಿ ಇಬ್ಬರು ಕೂಡ ಒದ್ದಾಡ್ತಾ ಇರ್ತಾರೆ. ಇಲ್ಲಿ ನೋಡಪ್ಪ, ಇವರು ನನಗೆ ಒಂದು ಸಲ ಬಡ್ಡಿನ ಕೊಟ್ಟಿರಲಿಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳಿ ಬಳೆ ಕೊಟ್ಟೋಗಿದ್ರು. ನಾನು ದೇವರು ದಿಂಡ್ರು ಪೂಜೆ ಅಂತ ನಂಬಿರೋನು, ನನಗೆ ಯಾಕೆ ಬೇಕು ಬೇರೆಯವ್ರ ಆಸ್ತಿ, ಅದಕ್ಕೆ ಎಲ್ಲ ನನ್ನ ದುಡ್ಡು ನನಗೆ ಬಂತಲ್ವಾ, ಅದಕ್ಕೆ ಈ ಅಮ್ಮನ ಬಳೆನೂ ಕೂಡ ಕೊಡ್ತಾಯಿದ್ದೀನಿ ಅಂತ ಹೇಳಿ ಫೈನಾನ್ಸ್ ಅವ್ರು ಹೇಳ್ತಾರೆ.
ಹಾಗಿದ್ರೆ ಇವ್ರ ಕೈಯಲ್ಲಿರೋದು, ಏಯ್ ಕೈಯಲ್ಲಿರೋ ಬಳೆ ಯಾವ್ದು ಸರ್ ನಿಜ, ಒರ್ಜಿನಲ್ ಯಾವುದಿದ್ರಲ್ಲಿ ಅಂತ ಹೇಳಿ ಕೇಳಿದಾಗ ಅವ್ರ ಕೈಯಲ್ಲಿರೋ ಬಳೆ ಬಿಚ್ಚಿಸ್ಕೊಡಪ್ಪ ನೋಡಿ ಹೇಳ್ತೀನಿ ಅಂತ ಹೇಳ್ತಾರೆ. ಹಾಗೆ ಆ ಬಳೆನ ಕೂಡ ಬಿಚ್ಚಿಸ್ಕೊಡ್ತಾರೆ. ಅದನ್ನು ನೋಡಿಬಿಟ್ಟು ನಾನು ಕೊಟ್ಟನಲ್ಲ ಅದು ಒರ್ಜಿನಲ್ ಬಳೆ ಅಂತ ಹೇಳಿ ಹೇಳ್ತಾರೆ. ಇದನ್ನು ಬೇಕಿದ್ದರೆ ಎಲ್ಲಾದರೂ ನೀವು ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಫೈನಾನ್ಸ್ ಅವ್ರು ಹೇಳ್ತಾರೆ. ಇನ್ನು ಶಾಂತಿ, ಏನೇ ಇದೆಲ್ಲ, ನಿನ್ನನ್ನು ಕಟ್ಕೊಂಡಿದ್ದಕ್ಕೆ, ನಿನ್ನನ್ನು ಹೆಂಡತಿಯಾಗಿ ಪಡೆದಿದ್ದಕ್ಕೆ ಸಾರ್ಥಕ ಆಯಿತು ಕಣೆ, ನನ್ನ ಜೀವನ ಸಾರ್ಥಕ ಆಯಿತು, ಇವತ್ತಿಗೆ ನಾನು ಪುಣ್ಯ ಮಾಡಿದ್ದೀನಿ ಕಣೆ ಅಂತ ಹೇಳ್ಬಿಟ್ಟು ರಂಗನಾಥ್ ಮಾತಾಡ್ತಾ ಇರ್ತಾರೆ. ಇನ್ನು ಶಾಂತಿಗೆ ಮಾತಾಡೋದಕ್ಕೆ ಮಾತೇ ಇರೋದಿಲ್ಲ. ಸರಿ ಸರ್ ನಾವಿನ್ನ ಹೊರಡ್ತೀವಿ ಅಂತ ಹೇಳಿ, ಸಕ್ಕರೆ ಮನೆಗೆ ಬಾ, ನಿನಗೈತೆ ಮನೆಗೆ ವಿಚಾರಿಸ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಮೀನನ್ನ ಗುರಾಯಿಸ್ಕೊಂಡೇ ನಿಂತ್ಕೊಂಡಿರ್ತಾಳೆ ಶಾಂತಿ. ಮೀನಾಯಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ಬಳೆಯನ್ನು ಕೂಡ ಕಿತ್ಕೊಂಡು ಅಲ್ಲಿಂದ ಶಾಂತಿ ಗುರಾಯಿಸ್ಕೊಂಡು ಹೋಗ್ಬಿಡ್ತಾಳೆ. ಮೀನನ್ಗೆ ಭಯ ಬಿದ್ದುಬಿಟ್ಟೆ ಮೀನನ್ನು ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.